ಮಲ್ಲಮ್ಮ,
ಅಪ್ಪ.
ಗಂಡನ ಮನೆಯವರು ಬಡವರಿದ್ದರೆ ಮಂದಿಯ ಐಶ್ವರ್ಯವನ್ನು ನೋಡಿ ಮರಗದೆ ಗಂಡನೇ ಸಕಲ ಐಶ್ವರ್ಯವೆಂದು ತಿಳಿದು ಸಂತೋಷದಿಂದಿರುವುದೇ ಪತಿವ್ರತ ಹೆಣ್ಣು ಮಕ್ಕಳ ಧರ್ಮವನ್ನು ನೋಡುತ್ತಾಯಿ. ಮಗು ಮಲ್ಲಮ್ಮ,
ಅಪ್ಪ,
ಗಂಡನಿಗಿಂತಲೂ ಮೊದಲು ಉಣ್ಣಕೂಡದು.
ಆಗಲಿ ನನ್ನಪ್ಪ. ತಂದೆ ನಮಸ್ಕರಿಸಿದನಪ್ಪ.
ಮಗು ಮಲ್ಲಮ್ಮ, ಚಿರಶಾಂತಿಯಾಗಿ ಜಗತ್ತಿನಲ್ಲಿ ಹೇಮರೆಡ್ಡಿಯ ಸೊಸೆ ಮಲ್ಲಮ್ಮ ನೀನೆಂದು ಖ್ಯಾತಿಯನ್ನು ಪಡೆ. ಮಲ್ಲಮ್ಮ, ನಾನು ನಿನಗೆ ಇನ್ನೂ ಒಂದು ಮಾತು ಹೇಳುವುದನ್ನು ಮರೆತಿರುವೆನು.
ಅದೇನು ಚೆನ್ನಾಗಿ ಹೇಳು ನನ್ನಪ್ಪ.
ಸಿದ್ದಾಪುರವು ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಸಾನ್ನಿಧ್ಯಕ್ಕೆ ಸಮೀಪವಾದ ಗ್ರಾಮವಾಗಿರುವುದು. ಆ ದೇವರಲ್ಲಿ ಭಕ್ತಿ ವಿಶ್ವಾಸ ಇಡು. ಅವರ ಸ್ಮರಣೆಯನ್ನು ಯಾವಾಗಲೂ ಮರೆಯಬೇಡ. ಆ ದೇವಾದಿ ದೇವನು ನಿನಗೆ ಸುಪ್ರದಾನವಾಗಲಿ.
ಪತಿಯೇ ಮಲ್ಲಿಕಾರ್ಜುನನೆಂದು, ಮಲ್ಲಿಕಾರ್ಜುನನೇ ಪತಿ ಎಂದು ಅದೇ ದೇವನ ದಿವ್ಯ ಚರಣದಲ್ಲಿ ಸ್ಮರಣೆ ಮಾಡುವೇನು ನನ್ನಪ್ಪ. ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೆ ಜ್ಞಾನ ಶೈಲ ನಿಧಾನ, ಕೈವೆ ಜ್ಞಾನ ಶೈಲ ನಿಧಾನ.
ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೆ ಧ್ಯಾನ ಶೈಲಾನಿಧಾನ, ಕೈವೆ ಧ್ಯಾನ ಶೈಲಾನಿಧಾನ.
ದೇವನಿ ನೀನೇ ಭಕ್ತ ವಿಮಾನ,
ದೇವನು ನೀನೇ ಭಕ್ತ ವಿಮಾನ್ಯ,
ದೇವನು ನೀನೇ ಭಕ್ತ ವಿಮಾನ,
ದೇವನು ನೀನೇ ಭಕ್ತ ವಿಮಾನ್ಯ.
ನಿನ್ನದಯ್ಯ ಲೋಕ ತ್ರಾಣ, ನಿನ್ನದಯ್ಯ ಲೋಕ ಪ್ರಾಣ, ಕೈವೆ ಜ್ಞಾನ ಶೈಲ ನಿಧಾನ, ಕೈವೆ ಜ್ಞಾನ ಶೈಲ ನಿಧಾನ.
ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೆ ಧ್ಯಾನ ಶೈಲ ನಿಧಾನ, ಕೈವೆ ಧ್ಯಾನ ನಿಧಾನ.
ದೇವನು ನೀನೇ ಭಕ್ತ ವಿಮಾನ,
ದೇವನು ನೀನೇ ಭಕ್ತ ವಿಮಾನ್ಯ.
ದೇವನು ನೀನೇ ಭಕ್ತ ವಿಮಾನ,
ದೇವನು ನೀನೇ ಭಕ್ತ ವಿಮಾನ್ಯ.
ನಿನ್ನದಯ್ಯ ಲೋಕ ತ್ರಾಣ, ನಿನ್ನದಯ್ಯ ಲೋಕ ತ್ರಾಣ. ಕೈವಿಧಾನ ಶೈಲ ನಿಧಾನ, ಕೈವಿಧಾನ ಶೈಲ ನಿಧಾನ.
ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೆ ಧ್ಯಾನ ಶೈಲ ನಿಧಾನ, ಕೈವೆ ಧ್ಯಾನ ಶೈಲ ನಿಧಾನ.
ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ, ಮೋಕ್ಷ ಸದನ, ಮೋಕ್ಷ ಸದನ ಮೋಹರಣ. ಅಪ್ಪ ಹೋಗಿ ಬರುವೇನು.
ಹೋಗಿ ಬಾ ಮಗಳೇ, ನಿನಗೆ ಅಖಂಡ ಕಲ್ಯಾಣವಾಗಲಿ. ಮಲ್ಲಮ್ಮ,
ಅಪ್ಪ ಹೋಗಿ ಬರುವೇನು. ಅಪ್ಪ ಹೋಗಿ ಬರುವೇನು. ಅಮ್ಮ ಹೋಗಿ ಬರುವೇನು.
ಮಲ್ಲಮ್ಮ.
ಹೋಗಿ ಬರುವೇನು.
ಕಲಾ ಪ್ರೇಕ್ಷಕರಾದಂಥ.